ಹಲೋ ನಮಸ್ಕಾರ gamers, welcome back to another brand new video. So ಇವತ್ತು ನಾವು ಆಡ್ತಿದ್ದೀವಿ ಮತ್ತೆ retail simulator. ಅಂದರೆ ಇದರಲ್ಲಿ ನಮ್ಮದು ಶಾಪ್ ಇತ್ತು, ಫ್ಯಾಷನ್ ಹಬ್ ಅಂತ ಹೆಸರು ಕೊಟ್ಟಿದ್ವಿ ಅದಕ್ಕೆ. ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ಬೋದಲ್ಲ, ನಾವು ಪಿಂಕ್ ಮತ್ತು ಯೆಲ್ಲೋ ಶರ್ಟ್ನ ಸೇಲ್ ಮಾಡಿದ್ವಿ. ಪಿಂಕ್ ಕಲರ್ದು ಹೆವಿ ಸೆಲ್ ಆಗ್ತಾ ಇತ್ತು. ಅದಾದಮೇಲೆ ಲಾಸ್ಟಿಗೆ ಏನೋ ಬಂತು ಅನ್ಸುತ್ತೆ ಇದಕ್ಕೆ ರೋಗ, ಒಂದೇ ಒಂದು ಹಂಗೆ ಉಳ್ಕೊಂಡ್ಬಿಡ್ತು, ಎಲ್ಲೋ ಎಲ್ಲ ಸೆಲ್ ಆಗಿಬಿಡ್ತು. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಮಾಡ್ತಿದ್ದೀವಿ ಅಂದರೆ, ನಮ್ಮ ಹತ್ರ ಹೊಸ ಕಾಂಟ್ರಾಕ್ಟ್ ಒಂದು ಓಪನ್ ಆಗೈತೆ. ಎಲ್ಲದು ಯಾ ಇದು ನಾವು ಸೈನ್ ಮಾಡಿದ್ರೆ ಇದರಲ್ಲಿ ಒಂದು ಬನೀನ್ ಬರ್ತಿದೆ ಮತ್ತು ಒಂದು ಸ್ವೆಟ್ ಶರ್ಟ್ ಬರ್ತಿದೆ ಹೊಸದಾಗಿ ಮಾರಕ್ಕೆ. ಇದನ್ನ ನಾವು ಮಾರ್ಬೋದು. ಸೊ ಅದನ್ನೇ ಇವತ್ತು ಸೈನ್ ಮಾಡ್ತಿದ್ವಿ ಕಾಂಟ್ರಾಕ್ಟ್ನ. ಮತ್ತು ಇಲ್ಲಿ ಓಪನ್ ಆಗಿದೆ, ಇನ್ನು ಯಾವುದ್ಯಾವುದೋ ಓಪನ್ ಆಗಿರಬೇಕು. ಎಲ್ಲ ಎರಡು ಹೊಸ ಕಾಂಟ್ರಾಕ್ಟ್ಗಳು ಓಪನ್ ಆಗವೆ. ಜೆ ಅಂಡ್ ಎನ್ ಒಂದು ಓಪನ್ ಆಗೈತೆ, ಹಿಲಾರಿ ವೇರಿಯಸ್ ಒಂದು ಓಪನ್ ಆಗೈತೆ. ವೈಟ್ ಶರ್ಟು ಮತ್ತು ಬರ್ಡ್ ಪ್ರಿಂಟೆಡ್ ಟೀ ಶರ್ಟು ಎರಡು ಮಸ್ತಾಗಿರ್ತವೆ. ಎರಡಕ್ಕೂ ಸೈನ್ ಮಾಡೋಣ ಕಾಂಟ್ರಾಕ್ಟು. ಈಗ ಹೋಗ್ಬಿಟ್ಟು ಮಾರ್ಕೆಟಲ್ಲಿ ಬೈ ಮಾಡಬೇಕಷ್ಟೇ. ಈಗ ಇದು ಬೈ ಮಾಡೋಣ ಒಂದೊಂದು, ಅದಾದಮೇಲೆ ಇದು ಎಲ್ಲ ಒಂದೊಂದು ಒಂದೊಂದು. ಎಷ್ಟಾಯಿತು? ಒನ್ ಸಿಕ್ಸ್ಟಿ ತ್ರೀ ಡಾಲರ್ ಆಗುತ್ತೆ. ನಮ್ಮ ಹತ್ರ ಇರೋದೇ ಒನ್ ಫಿಫ್ಟಿ ಸಿಕ್ಸ್ ಡಾಲರ್ ಗುರು. ಹಂಗಾರೆ ಇದನ್ನು ಮೈನಸ್ ಮಾಡೋಣ. ಕಾರ್ಟಿಗೆ ಹೋಗ್ಬಿಟ್ಟು ಪಿಂಕ್ ಸೆಲ್ ಆಗ್ತಿಲ್ಲ, ಪಿಂಕ್ ಬೇಡ, ಎಲ್ಲೋನೂ ಬೇಡ ಸದ್ಯಕ್ಕೆ. ಹೊಸದು ಮಾತ್ರ ಕಾಂಟ್ರಾಕ್ಟ್ ಇಡೋಣ. ಅದಾದ್ಮೇಲೆ ದುಡ್ಡು ಬಂದಮೇಲೆ ಹಳೆ ಕಾಂಟ್ರಾಕ್ಟು ಜಾಯಿನ್ ಮಾಡ್ಕೊಂಬಿಡೋಣ ಹಂಗೆ. ಓಕೆ ಬಾಯ್. ಹಾಂ, ಎಕ್ಸಿಟಲ್ಲಿ ಆಗೋದು. ಓಕೆ, ಎಲ್ಲಿ ಹಾಂ ಇಲ್ಲಿ ಬಂದಿದೆಯಲ್ಲ, ಜೆ ಆ್ಯಂಡ್ ಎಮ್ ಈ ಕಡೆ ಇದೆ, ಹಿಲೇರಿಯಸ್ ಹಿಲಾರಿ ವೇರಿಯಸ್. ಓಕೆ, ಇದೊಂದು ಥರದ್ದು ಕಂಪ್ನಿ ಅನಿಸುತ್ತೆ. ಇದಿಲ್ಲಿದೆ. ಫಸ್ಟು ನಾವು ಏಯ್ ಓಪನ್ ಆಗ್ಬೇಡ, ಕ್ಲೋಸ್ ಆಗು. ಹಾಂ, ಅಲ್ಲೇ ಬಿದ್ದಿರು. ಹಾಂ, ಈಗೇನು ಮಾಡ್ಬೇಕಂದ್ರೆ ಇದನ್ನು ಫಸ್ಟ್ ಜೋಡಿಸ್ಕೊಂಬಿಡೋಣ. ಇದು ಎಲ್ಲೋ ಶರ್ಟ್ದು ಪಿಂಕ್ ಶರ್ಟ್ದು ಆಗೋಯ್ತು. ಈಗ ಅದಕ್ಕೆ ಮಾತ್ರ ಕಾಸೇ ಇಲ್ಲ ತೊಗೊಳಕ್ಕೆ. ಒಂದು ಕೆಲಸ ಮಾಡೋಣ, ಇದರಲ್ಲೇ ಜೋಡಿಸ್ಬೇಕಷ್ಟೆ. ಕಾಸಿಲ್ಲ, ಇಲ್ಲ ತೊಗೊಬೋದಿತ್ತು. ಪಿಂಕ್ ಅದರಲ್ಲೇ ಇರಲಿ, ಇದನ್ನ ಈ ಕಡೆ ಜೋಡ್ಸೋಣ. ಎರಡು ಎರಡೆರಡು ತರಿಸಿದ್ದೀನ. Okay done. ಇದೇ ಕಮ್ಮಿ ಕೊಟ್ಟವ್ರು ಇವರು ಸ್ವೆಟ್ ಶರ್ಟು. ಹಿಲಾರಿಯೋ ವೇರಿಯಸ್ಸು ಬರ್ಡ್ ಪ್ರಿಂಟೆಡ್ಡು. ಇದ್ಯಾವುದು ಬರ್ಡ್ ಪ್ರಿಂಟೆಡ್ಡಾ? ಇಲ್ಲ, ಇದು ಪ್ಲೈನು. ಹಂಗಾರೆ ಇದು ಸಪ್ರೇಟ್ ಹಾಕಬೇಕು. ಇಲ್ಲ ಕಣ. ಡನ್. ಇದು ವಾಪಸ್ ತೊಗೊಬೋದಾ? ಯಾ, ಇದೊಂದೇ ಒಂದು ಹಿಂಗೆ ಇಲ್ಲಿ ಇರಲಿ ಸದ್ಯಕ್ಕೆ. ಹಾಂ, ಅಲ್ಲಿ ಬಿದ್ದಿರಲಿ. ಅದಕ್ಕೆ ಜಾಗ ಇಲ್ಲ, ಇದಕ್ಕೆ ಜಾಗ ಇರಲ್ಲ, ಆಮೇಲೆ ಸಪ್ರೇಟ್ ಆಗಬೇಕಾಗುತ್ತೆ. ಇವೆಲ್ಲ ಕಮ್ಮಿ ಕೊಡ್ತವ್ರು ಗುರು, ಜೆ ಆ್ಯಂಡ್ ಎನ್ ಹೆವಿ ಕಮ್ಮಿ ಕೊಡ್ತವ್ರೆ, ಕಾಸ್ಟ್ಲಿನೇನೋ ಅದಕ್ಕೆ. ಈ ಕಾಂಟ್ರಾಕ್ಟವರು ಆರ್ ಆರ್ ಕೊಟ್ಟವ್ರಷ್ಟೇ. ಎಷ್ಟು? Yeah, one two three four five six six ಕೊಟ್ಟವ್ರು ಇವರು, ಏಯ್ಟ್ ಕೊಟ್ಟವ್ರೆ ಇವರು, ಸಿಕ್ಸ್ ಇವ್ರು ಏಯ್ಟ್ ಕೊಟ್ಟವ್ರು. ಇದ್ರಲ್ಲಿ ಫೈಯೇ ಕೊಟ್ಟಿರೋದು ಇವರು. ಇವ್ರು ಕರೆಕ್ಟಾಗಿ ಕೊಟ್ಟವ್ರೆ. ಯಾವುದದು ಕಂಪ್ನಿ? ಹಿಲಾರಿ ವೇರಿಯಸ್, ಹಿಲಾರಿ ವೇರಿಯಸ್, ಹಿಲಾರಿ ವೇರಿಯಸ್ ಯಾವುದೋ ಒಂದು. ಓಕೆ, ಅದರ ಪ್ರೈಸ್ ಸೆಟ್ ಮಾಡೋಣ. ಬೇಸ್ ಪ್ರೈಸ್ ಇರೋದು ಟ್ವೆಂಟಿ ಫೋರ್ ಡಾಲರು, ನಾವು ಅಷ್ಟೇ ಇರೋದು ಟ್ವೆಂಟಿ ಫೋರ್. ಓ, ಕಾಸ್ಟ್ಲಿ ಇದೆ sweat shirt, thirty seven dollar ನೋಡಿ ಬೇಸ್ ಪ್ರೈಸ್. ಅಂದರೆ ನಾವು ತೊಗೊಂಡಿರೋದು seven dollar, recommended retail price thirty seven. ನೋಡಿದ್ರ, ಅದಕ್ಕೆ ಕಮ್ಮಿ ಕೊಟ್ಟಿರೋದು ಇವರು. ಓಕೆ, ಇರಲಿ. ಈಗ ಎಲ್ಲಿ ಶಾಪ್ ಓಪನ್ ಮಾಡಬೇಕು, ಕಸ್ಟಮರ್ಸ್ ಬರ್ತಾರೆ. ಇದು ನಾವು ಸ್ವಲ್ಪ ನೀಟಾಗಿ ಇಡೋಣ.
ಜಿ ಜಿ ಎಲ್ಲ ಕ್ಲೋಸ್ ಮಾಡಿಬಿಟ್ಟು ಇಡೋಣ. ಯಾ ಡನ್, ಅಲ್ಲೇ ಬಿದ್ದಿರಲಿ. ಈಗ ಕಸ್ಟಮರ್ಸ್ ಬಂದಮೇಲೆ ಇನ್ನೊಂದು ಕಾಸೆಲ್ಲ ಬಂದಮೇಲೆ ಇನ್ನೊಂದು ತೊಗೊಂಬಿಟ್ಟು ಜೋಡ್ಸೋಣ ಅದನ್ನು, ಚೆನ್ನಾಗಿರುತ್ತೆ. ಇದನ್ನು ತೆಗಿಯೋಕ್ಕಾಗಲ್ವಾ? ಇದನ್ನು ತೆಗ್ದಲ್ಲಿ ಇಟ್ಟಿದ್ರೆ ಆಗ್ತಿದ್ದಪ್ಪ. ಓಕೆ, ಇದು ಯಾವ್ದು ತೊಗೊಂತವನ್ ಫಸ್ಟ್ ಇವನು? ಓ, ವೈಟ್ ಟೀ ಶರ್ಟ್ ತೊಗೊಂತವನೇ. ಫಿಟ್ಟಿಂಗ್ ರೂಮ್ಗೆ ಹೋದ. ನಾನು ಬರ್ತೀನಿ. ಓ, ಬರೋಕ್ಕಾಗಲ್ಲ, ಸಾರಿ ಸಾರಿ. ಯಾ ಆಚೆ ಇವನಾರು ಗುರು ಕಳ್ಳನ್ ಥರ ಅವನೇ. ಬರ್ರಿ ಸರ್ ನಮ್ಮ ಅಂಗಡಿಗೆ, ತೊಗೊಳ್ಳಿ ಫಿಫ್ಟಿ ಪರ್ಸೆಂಟ್ ಆಫ್ ಫ್ಯಾಷನ್ ಹೊಸಷ್ಟು.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
Change ಕೊಡು, ಚೇಂಜ್ ಕೊಡು. ಏಯ್ಟಿ ಫೋರ್ ಡಾಲರ್ ಚೇಂಜ್ ಕೊಡ್ಬೇಕು ನಾನು. Fifty sixty seventy eighty one two three four done. Eighty four dollar ಕೊಟ್ಟಿದ್ದೀನಿ. ಯಾರು ಬರ್ ಬರ್ತವ್ರೆ ಬರ್ತವ್ರೆ ಯಾರು ಬರ್ತಾನೆ ಇಲ್ಲ ಅಂತ ಇದ್ದೆ, ಅಷ್ಟರಲ್ಲಿ ಬಂದುಬಿಟ್ರು. ಆ ಪಿಂಕ್ ಕಲರ್ ಬೇಕಂತೆ ಗಾಯ್ಸ್. ನನ್ನ ಹತ್ರ ಇಲ್ಲಿ ಟೇಬಲ್ ಇಲ್ಲಪ್ಪ. ಎಷ್ಟಪ್ಪ ಅದು ನೋಡೋಣ ಇರಿ, ತರ್ಸೇ ಬರೋಣ ಮಾರ್ಕೆಟ್ಗೆ ಹೋಗ್ಬಿಟ್ಟು. ಎಕ್ವಿಪ್ಮೆಂಟಲ್ಲಿ ಹಂಡ್ರೆಡ್ ಡಾಲರ್ ಅದು ಇರೋದೇ ನನ್ನ ಹತ್ರ ಫಿಫ್ಟಿ ಡಾಲರಲ್ಲಿ. ಎಲ್ಲಿ ತರ್ಸೋಕ್ಕಾಗುತ್ತೆ ಹೇಳಿ? ಎಲ್ಲಿ ಇಲ್ವೇ ಇಲ್ಲ, ಯಾರು ಜನ ಬರ್ತಾನೆ ಇಲ್ಲ. ಬರಲಿ ಬರಲಿ ಬರಲಿ. ಫಿಫ್ಟಿ ಪರ್ಸೆಂಟ್ ಆಫ್, ಬನ್ನಿ ಬನ್ನಿ ಬನ್ನಿ. ಓ ಹೋಗ್ತವ್ರವರು, ಬರೋರ್ನ ಕರಿಬೇಕು. ಯಾ ಇಲ್ಲಿ ಬರ್ತವ್ರೆ ಮ್ಯಾಮ್. ಹೊಸ fashion hub store fifty percent off ಇದೆ, ಹೋಗಿ ತೊಗೊಳ್ಳಿ. ಹೊಸ fashion hub store ma'am, fifty percent off, ನೀವು ಹೋಗಿ ತೊಗೊಬೋದು. ಯಾ ಬರ್ರಿ ಬರ್ರಿ. ಓ ಹೋಗ್ತವ್ರ ಗುರು ರಿಯಲ್ ಆಗಿ. ಇವ್ರಿಗೂ ಹೇಳಿದ್ದೀನಿ, ಇವ್ರು ಹೋಗ್ತಾರ. ಏ ನಾನು ತಮಾಷೆಗೆ ಹೇಳಿದ್ರೆ ಅವ್ರು ನಿಜವಾಗ್ಲೂ ಹೋಗ್ತಾರೆ. ಹೋಗ್ಲಿ ಬಿಡಿ, ನನಗೆ. ಇದು ಎಷ್ಟೆಷ್ಟು ಉಳ್ದಿದೆ ಇನ್ನು? ಇದ್ರಲ್ಲಿ ನಾಲ್ಕು ಉಳ್ದಿದೆ, ಇದ್ರಲ್ಲಿ ಏಳು ಉಳ್ದಿದೆ, ಇದ್ರಲ್ಲಿ ಐದು ಉಳ್ದಿದೆ, ಇದ್ರಲ್ಲಿ ಒಂದೇ ಒಂದು ಉಳ್ದಿದೆ. ಬನ್ನಿನ್ ಜಾಸ್ತಿ ಖಾಲಿ ಆಗಿಬಿಟ್ಟಿದೆ. ಓ ಪಿಂಕ್ ಕಲರ್ದು ಹಾಕ್ಬೋದಾ? ಹೇಳಿ ನೋಡ್ತೀನಿ. ಒಂದೇ ಒಂದು ಉಳ್ದಿದೆ, ಇದ್ರೊಳಗಡೆ ಹಾಕೋಂಗಿದ್ರೆ ಹಾಕ್ಬಿಡ್ತೀನಿ. ಹಾಕೋಕ್ಕಾಗಲ್ಲ, ಡಿಫ್ರೆಂಟ್ ಪ್ರಾಡಕ್ಟ್. ಅದಕ್ಕೆ ಫಸ್ಟ್ ತೆಗ್ದಿದ್ದು ನಾನು ಇದನ್ನು, ಡಿಫ್ರೆಂಟ್ ಪ್ರಾಡಕ್ಟು ಅಂತ. ಅಲ್ಲೇ ಬಿದ್ದಿರಲಿ ಹಂಗಾರೆ. ಯಾರೋ ತೊಗೊಂತವ್ರಲ್ಲ, ಯಾರೋ ಹೋಗ್ತಿರೋದು, ಯಾರೋ ಇಲ್ಲ ಅಂತ ಹೋಗ್ತವ್ರೆ. ಇವರು ಬನೀನ್ ತೊಗೊಂಡ್ರು, ಖಾಲಿ ಮಾಡಿಬಿಟ್ರು, ಬರ್ತಾರೆ, ಬಿಲ್ಲ ಕೊಡೋಣ. ಓಕೆ, ಕಾರ್ಡ್ ಕೊಡ್ತಾ ಇದ್ದೀರಾ ಟೆನ್ ಡಾಲರ್ಗೆ. ಟೆನ್ ಡನ್. ಅವರು ಒಬ್ರು ಹೋದ್ರು ಫಿಟ್ಟಿಂಗ್ ರೂಮಿಗೆ. ಬರಲಿ ಜನ ಬರಲಿ. ಬೇರೆ ಯಾವುದು ಓಪನ್ ಆಗಿಲ್ಲ. ಎರಡು ದಿನ ಆಯಿತು ನಾನು ಹೊಸ ಅಂಗಡಿ ಇಟ್ಟು, ಅವಾಗಿಂದ ಹಿಂಗೆ ಎಲ್ಲ ಖಾಲಿ ಖಾಲಿ ಬಿದ್ದೈತಿಲ್ಲ. ಅಲ್ಲಿ ವೆಜಿಟೇಬಲ್ ಸ್ಟೋರ್ ಇರ್ಬೋದು, ಎಲ್ಲ ಓಪನ್ನೇ ಇರ್ಬೋದು, ಆದರೆ ಬಾಕಲ್ ತೆಗ್ದಿಲ್ಲ ಅವರು. White T shirt seventy six dollar ಕೊಡಬೇಕಾ? Fifty sixty seventy five six done. ಇವರು ವೈಟ್ ಟೀ ಶರ್ಟು, ಇವರಿಗೆ ಎಷ್ಟು ಕೊಡಬೇಕು? ಇವರಿಗೂ seventy six, fifty sixty seventy five six done. Oh sweat shirt ತೊಗೊಂಡ್ರು, thirty four dollar sweat shirt. Thirty ಸೆವೆನ್ನಾ? Okay, thirty seven dollar sweat shirt ಕೊಟ್ಟಿದ್ದೀನಿ. ಎಂಟು ಗಂಟೆ ಆಗೋಯ್ತಾ? ಎಷ್ಟು ಬೇಗ? ಓ ಇರಲಿ, ಗೇಮಲ್ಲಿ ಹೆವಿ ಸ್ಪೀಡಾಗಿ ಹೋಗುತ್ತೆ ಟೈಮ್.
ಮನಿ ಕೊಟ್ಟರು. ಟ್ವೆಂಟಿ ಸಿಕ್ಸ್ ಡಾಲರ್ ಚೇಂಜ್ ಕೊಡಬೇಕು. One two five six done. Okay, ಇವತ್ತಿನ day close. Daily report day three fashion hub three seven. Oh, ಮೈನಸಲ್ಲಿದ್ದೀವಿ ನಾವು, ಫೈವ್ ಫಾರ್ಟಿ ಡಾಲರ್ ಇರಲಿ. ಓಕೆ ಓಕೆ ಗೈಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಇದಾಗಿತ್ತು. ರಿಟೇಲ್ ಶಾಪ್ ಸಿಮ್ಯುಲೇಟರಲ್ಲಿ ಹೊಸ ಕಾಂಟ್ರಾಕ್ಟ್ನ ಸೈನ್ ಮಾಡಿದ್ವಿ, ಎರಡು ಕಾಂಟ್ರಾಕ್ಟ್ನ, ಅದು ಸೇಲ್ ಆಯಿತು. ಇನ್ನೊಂದು ವಿಡಿಯೋ ಸಿಗೋಣ. ವಿಡಿಯೋ ಇಷ್ಟ ಆಗಿದೆ ಅನ್ಸುತ್ತೆ. ಇಷ್ಟ ಆಗಿದೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಸಿಗೋಣ, ಅದುವರೆಗೂ take care, bye bye guys.